ಅಣ್ಣ, ಹೆಸರು ಪಮ್ಮು ಅಂತ, ಜಗದೀಶ್.
ಊರು?
ರಾಜಾಪುರ, ದೊಡ್ಡಕ್ಯಾತ್ನಹಳ್ಳಿ.
ಅಲ್ಲೆಷ್ಟಾಗ ಮಗ ಇವು?
ಅಣ್ಣ, ಇವು ಹೊಲ್ಲಾಗಿಲ್ಲ ಯಾವೆ.
ಎಲ್ಲಾಗಿಲ್ಲ?
ಹಾ, ಅಲ್ಲಾಗಿಲ್ಲ.
ಎಷ್ಟು ಹೇಳ್ತಾ ಇದ್ದೀರಿ ಮಗ ವ್ಯಾಪಾರ?
ಅಣ್ಣ, ಇದು 1 ಲಕ್ಷ ಹೇಳ್ತಾ ಇದ್ದೀವಿ, ಇದು 1.5 ಲಕ್ಷ. ಇದೆಲ್ಲ 2 ಲಕ್ಷ ತಗೋಣ.
ಈ 2 ಲಕ್ಷ?
ಹಾ.
ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಮಗ?
ಅಣ್ಣ?
ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ?
ಅಲ್ಲೇ ಒಂದ್ 3 ವರ್ಷದಿಂದ ಕಟ್ತಾ ಇದೀವಿ.
ನೀವು?
ನಮ್ಮ ಏಜಲ್ಲಿ.
ನಿಮ್ಮ ಹೆಸರು?
ಹಾ.
ಒಂದು ದಿವಸಕ್ಕೆ ಒಂದ್ ಜೊತೆ ಹಚ್ಕೊಂಡ್ ಎಷ್ಟು ಬೀಳ್ತದೆ ಮಗ ಖರ್ಚು?
ಖರ್ಚು ಅಣ್ಣ?
ಹಾ.
ಖರ್ಚು ಮನೇಲಿ ಅಣ್ಣ, ಏನು ಖರ್ಚು ಬರಲ್ಲ ನಮ್ಗೆ. ಏನು ಬರಲ್ಲ, ತಿಂಡಿ ಮಾತ್ರ ಖರ್ಚು ಬರ್ತದೆ ಅಷ್ಟೇ, ಇನ್ನೇನು ಬರಲ್ಲ ಅದಕ್ಕೆ.
ತಿಂಡಿ ಏನೇನ್ ಕೊಡ್ತೀರಿ ಮಗ?
ಅಣ್ಣ, ಚಕ್ಕೆ ಬೂಸ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ರವೆ ಬೂಸ ಕೊಡ್ತೀವಿ, ಅಳ್ಜೋಳ ಕೊಡ್ತೀವಿ.
ಹಳ್ಳಿಕಾರ ಬಗ್ಗೆ ಏನಾರ ಈ ಹೇಳೋದಿದ್ರೆ ಮಗ?
ಹಳ್ಳಿಕಾರ ನನ್ನ ಅಭಿಮಾನ ಅಣ್ಣ, ಅಷ್ಟೇ, ಇನ್ನೇನ್ ಹೇಳಕ್ ಇಷ್ಟಪಡಲ್ಲ.
ಅಣ್ಣ, ನೋಡೋಣ.
ಹೇಳಿ ಪ್ರಶ್ನೆ, ಪ್ರಶ್ನೆ ಕೇಳಿ.
ಬಗ್ಗೆ ಎಷ್ಟು ಆಸಕ್ತಿ ಇಟ್ಕೊಂಡಿದ್ದಾರೆ ಅಂತಂದ್ರೆ ಒಂಥರ ಉತ್ತೇಜನ ಆಗ್ಬಿಟ್ಟೈತೆ ಈಗ ನಮ್ಮ ಹಳ್ಳಿಕಾರ್ ಬಗ್ಗೆ. ಹಸು ಕಟ್ಬೇಕು, ಓರಿ ಸಾಕ್ಬೇಕು ಅಂತಂದ್ರೆ ನಮ್ಮ ಹುಡುಗರಿಗೆಲ್ಲರಿಗೂ ಒಂಥರ ಜೋಶ್ ಇವಾಗ. ಈ ತರ ಬ್ಯಾಂಡ್ ಹೊಡ್ಸ್ಬೇಕು ಅಂತಂದ್ರೆ ಅದ್ರ ಬಗ್ಗೆ ಕೇಳಂಗೆ ಇಲ್ಲ. ಆದ್ರೆ ಪ್ರತಿಯೊಬ್ರು ಇದೇ ತರ ಸಾಕಿ ಹಳ್ಳಿಕಾರನ ಉಳಿಸ್ಬೇಕು, ಬೆಳೆಸ್ಬೇಕು. ಬೆಳೆದ್ರೇನೆ ಹಳ್ಳಿಗಳಲ್ಲಿ ಇವತ್ತು ಒಂದ್ ನಾಟಿ ಹಸು ಸಿಗಲ್ಲ. ನಾವು ನಾಟಿ ಹಸು ನೋಡ್ಬೇಕು ಅಂದ್ರೆ ಈ ತರ ಒಳ್ಳೊಳ್ಳೆ ಜಾತಿ ಹಸುಗಳಿಗೆ ಹೋಗ್ಬೇಕು ಅಂದ್ರೆ ಕನಕಪುರ, ಮಾಗಡಿ, ರಾಮನಗರ ಆ ಸೈಡ್ ಹೋಗ್ಬೇಕು. ಆದ್ರೆ ನಮ್ ಸರೌಂಡಿಂಗ್ ಅಲ್ಲಿ ಎಲ್ಲೂ ಈ ತರ ಹಸುಗಳು ಸಿಗಲ್ಲ, ಜಾತಿ ಹಸುಗಳು. ಆದ್ರಿಂದ ಆ ಕಡೆ ಸೈಡ್ ಹೋದಾಗ ಏನ್ ಹೇಳ್ತಾರೆ ಅವರು, ಸಿಕ್ಕಾಪಟ್ಟೆ ಡಿಮ್ಯಾಂಡು. ಇದೇ ತರ ಹಳ್ಳಿಕಾರ್ ತಳಿ, ಒಳ್ಳೆ ತಳಿಗಳನ್ನ ನಮ್ ಕಡೆನೂ ಸಾಕಿದ್ರೆ ಈ ತರ ರೇಟ್ ಡಿಮ್ಯಾಂಡ್ ಆಗಲ್ಲ, ಅವಾಗ ಇನ್ನೂ ಕಡಿಮೆ ಆಗುತ್ತೆ. ಅದೇ ತರ ನಮ್ಮ ಯುವಕರು ಎಲ್ಲರೂ ಸಾಕಿ ಚೆನ್ನಾಗಿ ಚೆನ್ನಾಗಿ ಮುಂದೆ ಬಂದು ಈ ತರ ಹಳ್ಳಿಕಾರ್ನ ಬೆಳೆಸಿ ಉಳಿಸಿ ಸಂರಕ್ಷಣೆ ಮಾಡಿದ್ರೆ ಎಲ್ರಿಗೂ ಹೆಮ್ಮೆ. ಇವತ್ತು ನೋಡಿ, ನಾವು ಸಾಕಿದೀವಿ, ತಂದಿದೀವಿ, ನಮ್ಗೊಂಥರ ಖುಷಿ ಆಯ್ತೈತೆ ಇವತ್ತು ಈ ತರ ಮಾಡ್ತಾ ಇದೀವಿ ಅಂತಂದ್ರೆ. ಬೂಕ್ತಲ್ಲಿ ಈ ತರ ಮಾಡ್ತೀವಿ ಅನ್ನೋ ಆಸೆ ನಮ್ಗೆ ಇರ್ಲಿಲ್ಲ. ಇವತ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಬಸವಣ್ಣನೇ ಕಾರಣ ಇವತ್ತು ಇದಕ್ಕೆಲ್ಲ. ನಮ್ಗೆ ಹೆಮ್ಮೆ, ಇವತ್ತು ತುಂಬಾ ಖುಷಿ ಆಯ್ತೈತೆ ಈ ತರ ಮಾಡ್ತಾ ಇರೋದಕ್ಕೆ. ಇದೇ ತರ ಪ್ರತಿಯೊಬ್ಬ ಯುವಕನು ಮುಂದೆ ಬಂದು ಹಳ್ಳಿಕಾರನ ಸಾಕಿ ಬೆಳೆಸಿ ಉಳಿಸ್ಬೇಕು ಅನ್ನೋದೇ ನನ್ನ ಆಸೆ ಗುರು.